You're not looking at me, boy.
Hi friends, ನಮಸ್ಕಾರ ಎಲ್ರಿಗೂ. ಎಲ್ಲರೂ ಹೆಂಗದಿರಿ? ಎಲ್ಲರೂ ಆರಾಮದಿರಿ ಅಂತ ಅಂದ್ಕೊಳ್ತೀನಿ. ನಾವು ಆರಾಮದೀವಿ ನೋಡ್ರಿ. ಬರ್ರಿ, ಇವತ್ತಿನ ವ್ಲಾಗ್ನ ಶುರು ಮಾಡೋಣಂತ. ಈ ವ್ಲಾಗು ಲಾಸ್ಟ್ ಮಂಗಳವಾರ ವ್ಲಾಗ್ ನೋಡ್ರಿ ಇದೆ. ನಾವು ಸಂಡೇ ಮಂಡೇ ಬೆಳಗ್ಗೆ ಬಂದೀವಿ ಇದರಿಂದ ಮಂತ್ರಾಲಯದಿಂದ. ಅವತ್ತಂತೂ ಮಂಡೇ ಯಾವ ಥರ ವಿಡಿಯೋ ಎಲ್ಲ ನಾನು ಮಾಡ್ಕೊಳ್ಳಿಲ್ಲ. ಬಂದು ಹಂಗೆ ರೆಸ್ಟ್ ಮಾಡಿದ್ದೀವಿ. ಯಾಕಂದ್ರೆ ಬೆಳಗ್ಗೆ ನಾವು 4 ಗಂಟೆಗೆ ನಾವು ಬಂದುಬಿಟ್ಟಿದ್ದೀವಿ. ಹಾಗಾಗಿ ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿ ಇಡೀ ದಿವಸ ಏನು ಕೆಲಸ ಮಾಡಲಿಲ್ಲ, ನಾ ವೀಡಿಯೋನ ಯಾವುದು ಮಾಡ್ಕೊಳ್ಳಿಲ್ಲ. ಇದು ಮಂಗಳವಾರದ ವ್ಲಾಗ್ ನೋಡ್ರಿ ಇದು. ಇವಾಗ ಫಸ್ಟ್ ನಾನು ಬಿಸಿನೀರು ಕಾಯಿಸ್ಕೊಂಡು ಕುಡಿದ್ನಿ. ಬಾಗಿಲ ಎಲ್ಲ ಕ್ಲೀನ್ ಮಾಡಿ ಬಂದು ನಾಷ್ಟಕ್ಕೆ ರೆಡಿ ಮಾಡತ್ತೇನೆ ನೋಡ್ರಿ. ಇವತ್ತು ನಾಷ್ಟಕ್ಕೆ ನಾನು ತುಪ್ಪದ ಅವಲಕ್ಕಿ ಮಾಡಿರಾತು ಅಂತೇಳಿ ಮಾಡಕತ್ತೀನಿ. ಬಾಳ್ಗಿಗೆ ಒಂದು 2ರಿಂದ 3 ಚಮಚದಷ್ಟು ತುಪ್ಪ ಹಾಕ್ಕೊಂಡೀನಿ. ಆಮೇಲೆ ಒಂದು ಸ್ವಲ್ಪ ಎಣ್ಣೆ ಹಾಕ್ಕೊಂಡೀನಿ. ಎಣ್ಣೆ ಹಾಕಿ ಅದಕ್ಕೆ ಕಡಲೆಕಾಯಿ ಬೀಜ ಹಾಕಿ ಫ್ರೈ ಮಾಡ್ಕೊಳಕತ್ತೀನಿ. ನೀವು ಗೋಡಂಬಿ ಇದ್ರೆ ಗೋಡಂಬಿಯನ್ನು ಹಾಕಿ ಫ್ರೈ ಮಾಡ್ಕೋಬೋದು. ನಮ್ಮ ಮನೆಗೆ ಗೋಡಂಬಿ ಖಾಲಿ ಆಗಿದ್ದು, ಹಾಗಾಗಿ ನಾನು ಬರೀ ಕಡಲೆಕಾಯಿ ಬೀಜ ಹಾಕಿದ್ದೇನೆ ನೋಡ್ರಿ. ಹಾಕಿ ಚಂದಗೆ ಹುರಿದು ಎತ್ತಿಟ್ಕೋಬೇಕು. ಅದ ತುಪ್ಪಕ್ಕನ ಸಾಸಿವೆ ಜೀರಿಗೆ ಹಾಕ್ಕೊಂಡೀನಿ. ಆಮೇಲೆ ಸಣ್ಣಗೆ ಹೆಚ್ಚಿರುವಂಥ ಹಸಿಮೆಣ್ಸಿನ್ಕಾಯಿ, ಆಮೇಲೆ ಕರಿಬೇವು ಹಾಕ್ಕೊಂಡು ಫ್ರೈ ಮಾಡ್ಕೋಬೇಕು. ಖಾರಕ್ಕೆ ಎಷ್ಟು ಬೇಕಲ್ಲ ಅಷ್ಟು ನೋಡಿಕೊಂಡು ನೀವು ಮೆಣಸಿನ್ಕಾಯಿನ ಹಾಕೋರಿ. ಹಸಿಮೆಣ್ಸಿನ್ಕಾಯಿ ಎಲ್ಲ ಸ್ವಲ್ಪ ಎಲ್ಲ ಎಣ್ಣೆ ಒಳಗೆ ಕರ್ದಾದ್ಮೇಲೆ ಅದಕ್ಕೆ ಇವಾಗ ಈರುಳ್ಳಿ ಹಾಕ್ಕೊಳತ್ತೀನಿ ನಾನು. ದೊಡ್ಡದು ಒಂದು ಈರುಳ್ಳಿ ತೊಗೊಂಡಿದ್ನಿ, ಸಣ್ಣಗೆ ಈರುಳ್ಳಿ ಹೆಚ್ಚಿ ಈರುಳ್ಳಿ ಹಾಕ್ಕೊಂಡೇನಿ ನೋಡಿರಿ. ಇದಕ್ಕೇನು ಟೊಮ್ಯಾಟೊ ಎಲ್ಲ ಏನೂ ಹಾಕಬೇಕಾಗಿಲ್ಲ, ಬರೀ ಈರುಳ್ಳಿ, ಕರಿಬೇವು, ಕೊತ್ತಂಬರಿ ಅಷ್ಟೇ ಬೇಕಾಗ್ತದೆ ನೋಡಿರಿ ಇದಕ್ಕೆ. ಈರುಳ್ಳಿ ಎಲ್ಲ ಫ್ರೈ ಮಾಡಿಕೊಂಡು ಅದಕ್ಕೆ ಲಾಸ್ಟಿಗೆ ನಾನು ಉಪ್ಪು ಹಾಕ್ಕೊಂಡೇನಿ. ಉಪ್ಪು ಹಾಕಿ ಚಂದಾಗ ಫ್ರೈ ಮಾಡಿ ಇವಾಗ ಪೇಪರ್ ಅವಲಕ್ಕಿ ಬರ್ತಾವಲ್ಲ, ತೆಳು ಅವಲಕ್ಕಿ, ಅವ್ನ ಹಾಕ್ಕೊಳತ್ತೇನೆ ನೋಡಿರಿ. ಮಾಮೂಲಿ ಅವಲಕ್ಕಿ ಹಾಕೋಬಾರ್ದು ಇದಕ್ಕೆ. ಈ ರೀತಿ ತೆಳುವನ ಅವಲಕ್ಕಿ ಸಿಗ್ತಾವಲ್ಲ, ಆ ಅವಲಕ್ಕಿನ ಹಾಕ್ಕೊಂಡು ನಾನು ಇವತ್ತು ತುಪ್ಪದ ಅವಲಕ್ಕಿ ಮಾಡಕತ್ತಿದ್ನಿ. ಒಂದು ಅರ್ಧ ಗ್ಲಾಸಷ್ಟು ತೆಂಗಿನಕಾಯಿ ನೀರು ಹಾಕ್ಕೊಂಡೇನಿ ನೋಡಿರಿ. ಏನು ಎಳ್ನೀರು ಇರ್ತಾವಲ್ಲ ಅವನ್ನ ಒಂದು ಅರ್ಧ ಗ್ಲಾಸಷ್ಟು ಹಾಕ್ಕೊಂಡೇನಿ. ಹಾಕಿ ಚಂದಾಗ ಮಿಕ್ಸ್ ಮಾಡ್ಕೋಬೇಕು. ಮಿಕ್ಸ್ ಮಾಡಿಕೊಂಡು ಲಾಸ್ಟಿಗೆ ನಾವೇನು ಫ್ರೈ ಮಾಡಿ ಎತ್ತಿಟ್ಕೊಂಡಿರ್ತೇವಲ್ಲ ಕಡಲೆ ಬೀಜ, ಆಮೇಲೆ ಸ್ವಲ್ಪ ತೆಂಗಿನಕಾಯಿ ತುರಿ, ಕೊತ್ತಂಬರಿ ಹಾಕಿರ ರೆಡಿ ಆಯ್ತು ನೋಡಿರಿ ತುಪ್ಪದ ಅವಲಕ್ಕಿ. ಎಷ್ಟು ಸಿಂಪಲ್ಲಾಗೆ ಐತಲ್ಲ, ಟೇಸ್ಟನ್ನು ಅಷ್ಟು ಮಸ್ತ್ ಇರ್ತೈತೆ ನೋಡಿರಿ. ನೀವು ರೆಗ್ಯುಲರಾಗಿ ಮಾಡೋ ಅವಲಕ್ಕಿ ತಿಂದು ಬೇಸರ ಆದಾಗ ಒಂದು ಸರಿ ಈ ರೀತಿ ಅವಲಕ್ಕಿನ ಮಾಡ್ಕೊಂಡು ತಿನ್ನಿರಿ, ಟೇಸ್ಟ್ ಅಂತೂ ಅಗದಿ ಮಸ್ತ್ ಇತ್ತು. ಮ್ಯಾಲ್ಗಡೆ ಬೇಕಂದ್ರೆ ಒಂದು ಚಮಚದಷ್ಟು ತುಪ್ಪ ಹಾಕ್ಕೊಂಡು ಮಿಕ್ಸ್ ಮಾಡ್ಕೋರಿ, ಬ್ಯಾಡ ಅಂತಂದ್ರೆ ಇಲ್ಲ. ಇಷ್ಟು ಮಾಡಿರೋ ತುಪ್ಪದ ಅವಲಕ್ಕಿ ರೆಡಿ ಆಯಿತು. ಇದು ಹುಬ್ಬಳ್ಳಿ ಧಾರವಾಡ ಕಡೆ ಎಲ್ಲ ಫೇಮಸ್ ನೋಡ್ರಿ ಇದು ತುಪ್ಪದ ಅವಲಕ್ಕಿ ಅಂಥೇಳಿ. ನಾನು ಅವಾಗವಾಗ ಮಾಡಿರ್ತೀನಿ, ಆದರೆ ವೀಡಿಯೋದೊಳಗೆ ಒಂದು ಸರಿನೂ ಶೇರ್ ಮಾಡಿರಲಿಲ್ಲ. ಹಾಗಾಗಿ ಇವತ್ತು ವೀಡಿಯೋದಲ್ಲಿ ಶೇರ್ ಮಾಡ್ಕೊಂಡಿದ್ದೀನಿ. ಇಷ್ಟ ಆದ್ರೆ ನಿಮ್ಮ ಮನೆಗೆ ಒಂದು ಸರಿನೂ ಟ್ರೈ ಮಾಡಿರಿ. ನಾಷ್ಟ ಎಲ್ಲ ರೆಡಿ ಮಾಡಿಟ್ಟು ಇವಾಗ ನಾನು ಸ್ನಾನ ಮಾಡ್ಕೊಂಡು ಬಂದು ಪೂಜೆ ಮಾಡಕತ್ತೀನಿ ನೋಡ್ರಿ.
ಇವತ್ತು ಬೇಗನೆ ನಾನು ನಾಷ್ಟ ರೆಡಿ ಮಾಡಿ ಇಟ್ಬಿಟ್ಟಿದ್ನಿ. ಆಮೇಲೆ ಮನೆಯೆಲ್ಲ ಕಸ ಹೊಡೆದು ಒರೆಸಿ ಸ್ನಾನ ಮಾಡ್ಕೊಂಡು ಬನ್ನಿ ಬಂದ ಪೂಜೆ ಮಾಡಕತ್ತೀನಿ. ನಾನು ಮಂತ್ರಾಲಯದೊಳಗೆ ಫೋಟೋ ಮತ್ತು ಬೃಂದಾವನ ತೊಗೊಂಡು ಬಂದಿದ್ನಲ್ಲ, ಅವನನ್ನು ನೋಡ್ರಿ ಜಗಲಿ ಮೇಲೆ ಇಟ್ಟನಿ. ಇಟ್ಟು ಇವತ್ತು ದೇವ್ರ ಮನೆಯೆಲ್ಲ ಕ್ಲೀನ್ ಮಾಡಿಕೊಂಡು ನಾನು ಫೋಟೋ ಆಮೇಲೆ ಬೃಂದಾವನ ಎಲ್ಲ ಇಟ್ಟು ನೀಟಾಗಿ ಪೂಜೆ ಮಾಡಿ ಮುಗಿಸೀನಿ. ಇನ್ನು ಮತ್ತು ಗುರುವಾರದಿಂದ ನಾನು ವ್ರತ ಸ್ಟಾರ್ಟ್ ಮಾಡ್ಬೇಕಂತ ಅಂದ್ಕೊಂಡೀನಿ ರಾಘವೇಂದ್ರ ಸ್ವಾಮಿದು. ಹಾಗಾಗಿ ಇವತ್ತೂ ಒಂದು ಸ್ವಲ್ಪನ ಕ್ಲೀನ್ ಮಾಡಿಕೊಂಡು ಪೂಜೆ ಎಲ್ಲ ಮಾಡೀನಿ. ಮಾಡಿ ನಾನಿವಾಗ ಚಹಾ ಮಾಡ್ಕೊಳಕತ್ತೀನಿ ನೋಡಿರಿ. ಯಾಕಂದ್ರೆ ಬೆಳಗ್ಗೆ ಬರೀ ಬಿಸಿನೀರಷ್ಟೇ ಕುಡ್ದಿದ್ನಲ್ಲ, ಹಾಗಾಗಿ ಒಂದು ಕಪ್ ಚಹಾ ಮಾಡ್ಕೊಂಡು ಕುಡಿದ್ರೆ ಆತಂತೇಳಿ ಆ ಕಡೆ ಚಹಾ ಮಾಡೋಕ್ಕಿಟ್ಟು ಈ ಕಡೆ ನಮ್ಮ ಮನೆಯವ್ರಿಗೆ ಮಾಲ್ಟ್ ಮಾಡಿ ಕೊಡಕತ್ತೀನಿ. ಇವತ್ತು ಬೆಲ್ಲದ ಚಹಾ ಮಾಡ್ಕೊಳಕತ್ತಿದ್ದೇನೆ. ಹಾಗಾಗಿ ನೀರೊಳಗೆ ಫಸ್ಟ್ ಚಹಾ ಪುಡಿ ಹಾಕಿ ಕುದಿಯಾಕಿಟ್ಟೀನಿ. ಅದು ಕುದ್ದಾದ್ಮೇಲೆ ಬೆಲ್ಲ ಮತ್ತು ಹಾಲು ಹಾಕಿರ ಬೆಲ್ಲದ ಚಹಾ ರೆಡಿ ಆಯ್ತು ನೋಡಿರಿ. ನಾನು ಮಂಡೇ ಯಾವುದೇ ಥರ ವೀಡಿಯೋ ಮಾಡ್ಕೊಳ್ಳೇ ಇಲ್ಲ, ಯಾಕಂದ್ರೆ ಬೆಳಗ್ಗೆ ನಾವು 4 ಗಂಟೆಗೆ ಬಂದಿದ್ದೀವಲ್ಲ, ಬಂದು ಅಲ್ಲಿ ಯಲಹಂಕದಾಗ ಇಳಿಸಿ ಹೋಗ್ಬಿಟ್ರು ಅವ್ರು ಬಸ್ನವರು. ಒಂದು ನಿಲ್ಲಕ್ಕೂ ಜಾಗ ಇಲ್ಲ, ಏನಿಲ್ಲ, ಸಿಕ್ಕಾಪಟ್ಟೆ ಮಳೆ ಬರತೈತಿ, ಅದ್ರೊಳಗೆ ಇಳಿಸಿ ಹೋಗ್ಬಿಟ್ರು. ಈ ಮೆಟ್ರೋದು ಪಿಲ್ಲರ್ ಇರ್ತಾವಲ್ಲ, ಆ ಪಿಲ್ಲರ್ ಕೆಳಗಡೆ ನಿಂತ್ಕೊಂಡಿವಿ. ಆದ್ರೆ ಓಲಾ ಬುಕ್ ಮಾಡಿರ ಒಟ್ಟು ಓಲಾ ಬರ್ತಾನೆ ಇರಲಿಲ್ಲ, ಯಾಕಂದ್ರೆ ಭಾಳ ಮಳೆ ಬರತ್ತಿತ್ತು. ನಮ್ಮ ಮನೆಯಿಂದ ಒಳೆ ಆದ್ರೆ ಒಂದು 10-15 ನಿಮಿಷದ ದಾರಿ ಅಷ್ಟೆ. ಇಷ್ಟಕ್ಕೆ ಬರಾಕ ನಾ 300 ರೂಪಾಯಿ ಅಂತ ಹೇಳ್ಯಾರ ನೋಡ್ರಿ ಅವ್ರ ಆಟೋದವ್ರ. ನಾವು ಬರೀ ಇಷ್ಟ ಐತಲ್ಲ, ಇಷ್ಟಕ್ಕೆ ಯಾಕೆ 300 ರೂಪಾಯಿ ಕೊಡೋದು, ಸುಮ್ಮನಿರ್ರಿ ಅಂತೇಳಿ ನಮ್ಮ ಮನೆಯವ್ರಿಗೆ ಹೇಳಿ ನಾನು ಅವ್ರು ಮಾಮೂಲಿ ಆಟೋ ಬರ್ತಾವಲ್ಲ ಓಲಾ ಬಿಟ್ಟು ಆಟೋದವ್ರಿಗೆ ಹ್ಞೂ ಅಂದಿದ್ರು, 300 ರೂಪಾಯಿ ಆದ್ರೆ ಆಯ್ತು ನಡ್ರಿ ಮಳ್ಯಾಗೇನು ನಿಲ್ಲೋದು ಅಂತೇಳಿ. ನಾವು ಬೈದ ಇಷ್ಟಕ್ಕೆ ಯಾಕೆ 300 ರೂಪಾಯಿ ಕೊಡೋದು ತಡೀರಿ ಅಂಥೇಳಿ ನಿಂತೀವಿ. 4 ಗಂಟೆಯಿಂದ 5 ಗಂಟೆವರೆಗೂ ನಿಂತ್ರೂ ನಮ್ಗೆ ಯಾವುದು ಓಲಾ ಸಿಗಲೇ ಇಲ್ಲ. ಲಾಸ್ಟಿಗೂ ನಾವೆಲ್ಲ ತೋರಿಸ್ಕೊಂಡು ಅದು ಮಾಮೂಲಿ ಆಟೋ ಇರ್ತೈತಲ್ಲ ಬುಕ್ ಮಾಡೋದು ಬಿಟ್ಟು ಮಾಮೂಲಿ ಆಟೋಗಳು ಓಡಾಡತಿರ್ತಾವಲ್ಲ ಅವಕ್ಕೆ 300 ರೂಪಾಯಿ ಕೊಟ್ಟ ಮನೆಗೆ ಬಂದು ನೋಡ್ರಿ. ಮನೆಗೆ ಬರ್ಬೇಕಾದ್ರೆ ನಮ್ದು 5 ಗಂಟೆ 5:30 ಆಗಿಬಿಡ್ತು. ಸಿಕ್ಕಾಪಟ್ಟೆ ಮಳೆ ಬರೋದಕ್ಕಾಗೆ ತೋರಿಸ್ಕೊಂಡು ಬಂದೀವಿ ನಾವು. ಬಂದಂತೂ ಅವತ್ತು ನಾನು ಯಾವುದೇ ಥರ ವೀಡಿಯೋ ಮಾಡ್ಕೊಳ್ಳೇ ಇಲ್ಲ. ಮಂಡೇ ಎಲ್ಲ ಪೂರ್ತಿ ದಿನ ಬರೀ ರೆಸ್ಟ್ ಆಯಿತು. ಎಲ್ಲಾರ ಊರಿಗೆ ಹೋಗಿ ಬಂದ್ರೆ ಹಂಗೆ ನೋಡ್ರಿ, ಏನೂ ಕೆಲಸ ಮಾಡೋಕ್ಕೆ ಇಂಟ್ರೆಸ್ಟ ಬರೋದಿಲ್ಲ. ಹೋಗಿದ್ದ ಒಂದು ದಿವಸ ಖರೆ ಅಲ್ಲೆಲ್ಲ ಅಡ್ಡಾಡಿ ಮತ್ತು ಏನದು ರಾತ್ರಿ ಎಲ್ಲ ಜರ್ನಿ ಮಾಡಿ ಬಸ್ ಒಳಗೆಲ್ಲ ನಿದ್ದೆ ಐತಲ್ಲ, ಅಂದ್ರೆ ಹೋಗಬೇಕಾದ್ರೂ ಸ್ಯಾಟರ್ಡೇ ನೈಟನು ನಾವು ಬಸ್ ಒಳಗೆ, ಸಂಡೇ ನೈಟನು ಬಸ್ ಒಳಗೆ, 2 ದಿವಸ ಸರಿಗೆ ನಿದ್ದೆ ಇರಲಿಲ್ಲ, ಮಧ್ಯಾಹ್ನನೂ ರೆಸ್ಟು ಇರಲಿಲ್ಲ. ಹಾಗಾಗಿ ಬಂದ ತಕ್ಷಣ ಮಂಡೇ ಇಡೀ ದಿವಸ ರೆಸ್ಟ್ ಮಾಡಿದ್ದೀವಿ. ಮಾಡಿ ಟ್ಯೂಸ್ಡೇ ನಾನು ಮತ್ತೆ ವೀಡಿಯೋ ಸ್ಟಾರ್ಟ್ ಮಾಡಿರಾತು ಅಂಥೇಳಿ ಮತ್ತೆ ವೀಡಿಯೋನ ಮಾಡ್ಕೊಂಡು ಸಾನ್ವಿಗನು ಸ್ನಾನ ಎಲ್ಲ ಮಾಡಿಸಿ ಆಕೆಗೂ ನಾಷ್ಟ ಮಾಡಿಸೀನಿ. ನಾಷ್ಟ ಮಾಡಿಸಿ ಆಕೆ ಸ್ನಿಗ್ಧನ್ ಜೋಡಿ ಮೇಲ್ಗಡೆ ಹೊಕ್ಕೆ ಆಟ ಆಡಕ್ಕಂತಂದ್ಲು. ಇವಾಗಂತೂ ಸ್ಕೂಲ್ ರಜಾ ಬಿಟ್ಟಾಗಿಂದ ಸಾನ್ವಿ ನಮ್ಮ ಮನ್ಯಾಗನ ಇರಂಗಿಲ್ಲ ನೋಡ್ರಿ. ಆಕೆ ಬೆಳಗ್ಗೆ ನಾಷ್ಟ ಮಾಡಿ ಸ್ನಾನ ಮಾಡಿ ಮೇಲ್ಗಡೆ ಹೋದ್ಲಂದ್ರೆ ಆಕೆ ಬರೋದು ಸಂಜೆಗೆ ಬರ್ತಾಳು, ಮಧ್ಯಾಹ್ನ ಊಟನೂ ಅಲ್ಲೇ ಮಾಡಿಬಿಡ್ತಾಳು.
ಇಬ್ಬರು ಅಲ್ಲೇ ಆಟ ಆಡ್ಕೊತಿರ್ತಾರೆ. ಈಗ ಮನೆಗೆ ಬಂದ್ಲಂದ್ರೆ ಬರೀ ಫೋನ್ ಕೊಡು, ಇಲ್ಲ TV ಹಚ್ಚು ಅಂತಾಳೆ. ಹಾಗಾಗಿ ಮಕ್ಳ ಜೊತೆ ಆಟ ಆಡ್ರೆ ಒಳ್ಳೇದು ಅಂತೇಳಿ ನಾನು ಆಕಿನ ಕರೆಯೋಕೆ ಹೋಗಂಗಿಲ್ಲ, ಅಲ್ಲೇ ಬಿಟ್ಬಿಟ್ಟಿರ್ತಾನೆ. ಆರಾಮಾಗಿ ಸ್ನಿಗ್ಧ ಮತ್ತು sanvi ಇಬ್ಬರು ಆಟ ಆಡ್ಕೊಂಡಿರ್ತಾರೆ. ಆಟ ಸಾಮಾನು ತೊಗೊಂಡೆ ಇಡೀ ದಿವಸ ಆಕಿ ನಮ್ಮ ಮನ್ಯಾಗ ಇರಂಗಿಲ್ಲ. ಮಧ್ಯಾಹ್ನ ನೋಡ್ರಿ, ಅದು ಅವರಪ್ಪ ಮಾವಿನ ಹಣ್ಣು ತಂದೇನಿ ಬಾ ಅಂತ ಅನ್ನಂತಲೇ ಬಂದ್ಲು. ಬಂದು ತಿಂದು ಮತ್ತೆ ಹೋಗಿಬಿಟ್ಲು. ಊಟಕ್ಕೆ ಇವತ್ತು ಸಬ್ಬಸ್ಗಿ ಪಲ್ಯ ಮಾಡೀನಿ, ಮಾಡಿ ರೊಟ್ಟಿ ಮಾಡಿದ್ನಿ, ಮಾಡಿ ಊಟ ಮಾಡಿದ್ದು. ಊಟ ಮಾಡಿದಾದ್ಮೇಲೆ ನಮ್ಮ ಮನೆಯವರು ಮಾವಿನ ಹಣ್ಣು ತಂದಿರಲ್ಲ, ಕಟ್ ಮಾಡಿಕೊಡು ಅನ್ನಕತ್ರು. ಹಾಗಾಗಿ ಮಾವಿನ ಹಣ್ಣು ಕಟ್ ಮಾಡಿ ಇವಾಗ ತಿನ್ನಕತ್ತೀವಿ ನೋಡ್ರಿ. ಇನ್ನೇನು ಮಾವಿನ ಹಣ್ಣಿನ ಸೀಸನ್ ಮುಗಿತಾ ಬಂತು, ಹಾಗಾಗಿ ನಾವು ತರಿಸ್ಕೊಂಡು ತಿನ್ನಕತ್ತೀವಿ ನೋಡ್ರಿ. ಯಾಕಂದ್ರೆ ನಾವು ಒಂದಷ್ಟು ದಿವಸ ಇಲ್ಲಿ ಇರಲೇ ಇಲ್ಲಲ್ಲ, ಊರಿಗೆ ಹೋಗಿದ್ದು. ಊರಾಗಂತೂ ನಾವು ಒಂದು ಮಾವಿನ ಹಣ್ಣು ತಿನ್ನಲೇ ಇಲ್ಲ. ನಮ್ಮ ತಂಗಿ ಒಂದು ದಿವಸ ಶಿಕರ್ಣಿ ಮಾಡಿದ್ಲು, ಆದ್ರೆ ಇಲ್ಲಿ ಬಂದ ಮೇಲಿಂದ ಒಂದೆರಡು ಸರಿ ನೋಡ್ರಿ ಈಗ ಮಾವಿನ ಹಣ್ಣು ತಂದು ತಿಂದೀವಿ. ಇನ್ನೇನು ಈ ಸೀಸನ್ ಹೋದ್ಮೇಲೆ ನೆಕ್ಸ್ಟ್ ಇಯರ್ವರೆಗೂ ಮಾವಿನ ಹಣ್ಣು ಸಿಗಂಗಿಲ್ಲ. ಸಂಜೆ ಮುಂದೆ ಹಂಗೆ ಮತ್ತು ಅಡುಗೆ ಕೆಲಸನ ಶುರು ಮಾಡ್ಕೊಂಡೇನೆ. ಮನೆಯೆಲ್ಲ ಕ್ಲೀನ್ ಮಾಡಿ ದೀಪ ಹಚ್ಚಿ ಸಂಜೆ ಮುಂದೆಲ್ಲ ಕೆಲಸ ಮುಗಿಸಿ ನಾನು ಅಡುಗೆ ಕೆಲಸನ ಶುರು ಮಾಡ್ಕೊಂಡು. ಇವತ್ತು ರಾತ್ರಿ ಊಟಕ್ಕೆ ನಾನು ಹಂಗೆ ಪ್ಲೇನ್ ಪಲಾವ್ ಮಾಡಿರಾತಂತೇಳಿ ಮಾಡಕತ್ತಿದ್ನಿ. ಯಾಕಂದ್ರೆ ನನಗಂತೂ ಸಿಕ್ಕಾಪಟ್ಟೆ ತಲೆನೋವು ಬಂದ್ಬಿಟ್ಟಿತ್ತು. ನಮ್ಮ ಮನೆಯವ್ರು ಮಾತ್ರೆ ತೊಗೊಂಡು ಬಂದಿದ್ದರು, ಬೇಗ ಅಡುಗೆ ಮಾಡು, ಊಟ ಮಾಡಿ ಮಾತ್ರೆ ತೊಗೊಂಡು ಮಲಗಿಬಿಡು ಅಂತಂದರು. ಹಾಗಾಗಿ ನಾನು ಪಟ್ಟ ಅಡುಗೆ ಮಾಡಕತ್ತಿದ್ದು ನೋಡಿರಿ. ಎಲ್ಲ ತರಕಾರಿ ಎಲ್ಲ ಕಟ್ ಮಾಡಿ ಇಟ್ಕೊಂಡೇನಿ. ಬಾಳ್ಗಿಗೆ ಒಂಚೂರು ತುಪ್ಪ ಮತ್ತು ಎಣ್ಣೆ ಹಾಕಿ ಎಲ್ಲ ಮಸಾಲೆ ಐಟಮ್ಸ್ ಹಾಕ್ಕೊಂಡೇನಿ ನೋಡಿರಿ. ಚಕ್ಕೆ, ಲವಂಗ, ಸಾಸಿವೆ, ಜೀರಿಗೆ, ಆಮೇಲೆ ಮರಾಠ ಮೊಗ್ಗು ಎಲ್ಲ ಹಾಕ್ಕೊಂಡು ಹಸಿಮೆಣ್ಸಿನ್ಕಾಯಿ, ಈರುಳ್ಳಿ, ಟೊಮ್ಯಾಟೊ, ಬೀನ್ಸು, ಕ್ಯಾರೆಟು, ಆಲೂಗೆಡ್ಡೆ ಇಷ್ಟು ತರಕಾರಿ ಬೇಕಾಗ್ತೈತಿ ಇದಕ್ಕೆ. ಹಾಕಿ ಕರಿಬೇವನ್ನು ಹಾಕಿ ಇದನ್ನು ಚೆಂದಾಗಿ ಫ್ರೈ ಮಾಡ್ಕೋಬೇಕು ನಾವು. ಇದು ತರಕಾರಿ ಕಟ್ ಮಾಡೋಕ್ಕಷ್ಟ ಟೈಮ್ ಹಿಡಿತೈತೆ ನೋಡಿರಿ, ಬೇಗ ರೈಸ್ ಆಗಿಬಿಡ್ತೈತಿ. ಎಲ್ಲ ತರಕಾರಿ ಸಾಫ್ಟ್ ಆಗೋವರೆಗೂ ನಾವು ನೀಟಾಗಿ ಫ್ರೈ ಮಾಡ್ಕೋಬೇಕು. ಲಾಸ್ಟಿಗೆ ರುಚಿಗೆ ತಕ್ಕಷ್ಟು ಉಪ್ಪು ಮತ್ತು ಒಂದು ಚಮಚದಷ್ಟು ಗರಂ ಮಸಾಲ ಇಷ್ಟ ಹಾಕ್ಬೇಕು ಇದಕ್ಕೆ. ಇಷ್ಟು ಮಸಾಲೆ ಬಿಟ್ಟರೆ ಇನ್ನು ಬೇರೆ ಯಾವುದೂ ಹಾಕ್ಕೊಳ್ಳೋಂಗಿಲ್ಲ, ಹಾಕಿರೋ ಟೇಸ್ಟ್ ಚಲೋ ಇರೋಂಗಿಲ್ಲ. ಬರೀ ಇಷ್ಟ ಹಾಕಿರೋ ಟೇಸ್ಟ್ ಚಲೋ ಇರ್ತೈತೆ ನೋಡಿರಿ. ಎಲ್ಲ ತರಕಾರಿ ಎಲ್ಲ ನೀಟಾಗಿ ಫ್ರೈ ಆದಮೇಲೆ ಲಾಸ್ಟಿಗೆ ಕೊತ್ತಂಬರಿ ಸೊಪ್ಪು ಹಾಕಿ ನಾನು ಮಿಕ್ಸ್ ಮಾಡ್ಕೊಳಕತ್ತೀನಿ. ಆಮೇಲೆ ಅಕ್ಕಿ ಹಾಕ್ಕೊಳ್ಳೋದು ನೋಡಿರಿ. ನಾವು ಯಾವ ಅಕ್ಕಿ ಯೂಸ್ ಮಾಡ್ತೀವಲ್ಲ ಆ ಅಕ್ಕಿನ ಹಾಕ್ಕೊಂಡು ನಾನು ಮಿಕ್ಸ್ ಮಾಡಿಕೊಂಡು ವಿಷಲ್ ಕೂಗಿಸ್ಕೊತೀನಿ. ಈ ರೈಸ್ ಮಾತ್ರ ಅಗದಿ ಮಸ್ತ್ ಇರ್ತೈತೆ ನೋಡಿರಿ. ಬರೀ ಮಸಾಲೆ ಹಾಕಿದ್ದು ಪಲಾವ್ ತಿಂದು ಮತ್ತು ಬಾತೆಲ್ಲ ತಿಂದು ಬೇಸರ ಆಗೈತೆ ಅನ್ನೋರು ಈ ರೀತಿ ಪ್ಲೈನಾಗಿ ಏನು ಮಸಾಲೆ ಇಲ್ದಂಗೆ ರೈಸ್ನ ಮಾಡ್ಕೊಂಡು ತಿನ್ಬೋದು. ಟೇಸ್ಟ್ ಅಂತೂ ಅಗದಿ ಚಲೋ ಇತ್ತು. ಮತ್ತು ಕೆಲಸ ಮಾಡೋಕೆ, ಅಡುಗೆ ಮಾಡೋಕೆ ಇಂಟ್ರೆಸ್ಟ್ ಇಲ್ಲದೆ ಇರೋ ಟೈಮ್ದಾಗೂ ಈ ಪಲಾವ್ನ ಮಾಡ್ಕೋಬೋದು ನೋಡಿರಿ, ಬೇಗ ಆಗಿಬಿಡ್ತೈತಿ. ಇವತ್ತು ನನಗಂತೂ ಸಿಕ್ಕಾಪಟ್ಟೆ ತಲೆನೋವಿತ್ತು, ಏನೂ ಅಡುಗೆ ಮಾಡೋಕ್ಕಾಗತ್ತಿರಲಿಲ್ಲ. ಆದ್ರೆ ಮತ್ತಿನ್ನು ಹೋಟೆಲದ್ದು ತಿನ್ಬೇಕಾಕತ್ತಲ್ಲ ಅಂಥೇಳಿ ನಾನು ಎದ್ದ ಹೆಂಗೋ ಅಡುಗೆ ಮಾಡೀನಿ ನೋಡಿರಿ. ಇವಾಗ ರೈಸು ರೆಡಿ ಆಗೈತಿ. ನಾನು 3 ವಿಷಲ್ ಕೂಗ್ಸಿದ್ನಿ. ಇದ್ರ ಜೋಡಿ ಮೊಸರು ಬಜ್ಜಿ ಬೇಕಾದ್ರೆ ತಿನ್ಬೋದು, ಇಲ್ಲ ಹಂಗೆ ನಾನು ತಿನ್ಬೋದು. ನಾನಂತೂ ಮೊಸರು ಬಜ್ಜಿನೂ ಮಾಡಿರಲಿಲ್ಲ, ಹಂಗೆ ಮೊಸರಿತ್ತು ಅದನ್ನು ನಾನು ಹಚ್ಕೊಂಡು ತಿನ್ನಿರಿ ಅಂತೇಳಿ ಯಾವ ಮೊಸರು ಬಜ್ಜಿನೂ ಮಾಡೋಕೆ ಹೋಗಲಿಲ್ಲ ನಾ. ಯಾಕಂದ್ರೆ ನನಗಂತೂ ಒಟ್ಟು ಕಣ್ಣು ಬಿಡೋಕ್ಕಾಗತ್ತಿರಲಿಲ್ಲ, ಅಷ್ಟು ತಲೆನೋವಿತ್ತು. ಆದರೂ ನಾನು ಎದ್ದು ಮತ್ತು ಅಡುಗೆ ಮಾಡಲೇಬೇಕಲ್ಲ. ನಾವು ಹಿಂದಿನ ದಿವಸ ಬೇರೆ ಮಂತ್ರಾಲಯಕ್ಕೆ ಹೋದಾಗ ಅಲ್ಲೆಲ್ಲ ಹೋಟೆಲ್ ಊಟ ತಿಂದು ಸಾಕಾಗಿತ್ತು. ಇನ್ನು ಇವತ್ತೂ ಮತ್ತೆ ಹೋಟೆಲದ್ದು ತಿನ್ಬೇಕಾಕತ್ತಂತೇಳಿ ನಾನು ಈ ರೈಸ್ನ ಮಾಡೀನಿ ನೋಡಿರಿ. ಟೇಸ್ಟ್ ಅಂತೂ ಚಲೋ ಇರ್ತೈತಿ. ನೀವು ಒಂದು ಸರಿ ನಿಮ್ಮ ಮನೆಯೊಳಗೆ ಟ್ರೈ ಮಾಡಿರಿ.
ನಮ್ಮ ಮನೆಯವ್ರಿಗೆ ಊಟಕ್ಕೆ ಹಾಕಿಕೊಟ್ನಿ, ಅವರು ಊಟ ಮಾಡಿ ಹೋದರು. ಇವಾಗ ಮಕ್ಕಳಿಗೆ ಊಟ ಹಾಕಿಕೊಟ್ಟೀನಿ. ಅವ್ರು ಊಟ ಆದಮೇಲೆ ಇನ್ನು ನಾನು ಊಟ ಮಾಡ್ಬೇಕು ನೋಡಿರಿ. ಈ ವಿಡಿಯೋನ ನಾನು ಇಲ್ಲಿಗೆ ಎಂಡ್ ಮಾಡಕತ್ತೀನಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿತ್ತಂದ್ರೆ ಒಂದು ಲೈಕ್ ಮಾಡಿರಿ. ಮತ್ತು ಸಿಗ್ತೀನಿ ನಾಳಿನ ಮತ್ತೊಂದು ಹೊಸ ವಿಡಿಯೋದಲ್ಲಿ. ಅಲ್ಲಿವರೆಗೂ take care, good night, bye.